Hi, good evening everyone. ಹೇಗಿದ್ದೀರಾ ನೀವೆಲ್ಲರೂ? ನಾನಿವತ್ತು ಈಶ್ವರಮಂಗಲದಲ್ಲಿರುವಂತಹ ಹನುಮಗಿರಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇನೆ. ಬನ್ನಿ, ದೇವರನ್ನು ನೋಡಿಕೊಂಡು ದೇವರ ದರ್ಶನ ಮಾಡ್ಕೊಂಡು ಬರುವ. ಸುಳ್ಯದಲ್ಲಿ ನನ್ನ ಮೈದುನನ ಮನೆ ಗೃಹ ಪ್ರವೇಶ ಇರೋದ್ರಿಂದ ಸುಳ್ಯಕ್ಕೆ ಹೊರಟಿದ್ದೇನೆ. ಹಾಗೆ ಸುಳ್ಯದಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಹನುಮಗಿರಿ ಇದೆ. ಹಾಗೆ ಹನುಮಗಿರಿ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಗೃಹ ಪ್ರವೇಶಕ್ಕೆ ಹೋಗುವ ಅಂತೇಳಿ ಹನುಮಗಿರಿಗೆ ನಾನೀಗ ಬಂದೆ. ಇದೇ ನೋಡಿ ಹನುಮಗಿರಿಯ ಮಹಾದ್ವಾರ. ಇದು ಹನುಮಗಿರಿಯ ಎದುರಿರುವಂತಹ ರಾಜಗೋಪುರ. ಮಳೆಗಾಲ ಈಗ ನೋಡ್ಬೋದು, ಸುತ್ತಲೂ ಹಚ್ಚ ಹಸುರಿನಿಂದ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಹನುಮಗಿರಿ ಅಂತೇಳಿ. ಹನುಮಗಿರಿಯಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ಇರುವಂಥದ್ದು. ಶನಿದೋಷ ಇದ್ದವರೆಲ್ಲ ಇಲ್ಲಿ ಬಂದು ಸೇವೆಯನ್ನು ಮಾಡಿಸಿದರೆ ತಮ್ಮ ಕಷ್ಟಗಳು ಪರಿಹಾರ ಆಗ್ತದೆ ಅಂತ ಹೇಳ್ತಾರೆ. ನಾನು ಕೂಡ ವರ್ಷದಲ್ಲಿ ನಾಲ್ಕೈದು ಬಾರಿ ಈ ಹನುಮಗಿರಿಗೆ ನಾನು ಭೇಟಿ ನೀಡ್ತೇನೆ. ಹನುಮಗಿರಿಯ ಪೌರಾಣಿಕ ಹಿನ್ನೆಲೆ ಹಾಗೂ ಇಲ್ಲಿನ ವಿಶೇಷತೆಯ ಬಗ್ಗೆ ನಾನೀಗಾಗಲೇ ವಿಡಿಯೋವನ್ನು ಮಾಡಿ ನನ್ನ ದಿವ್ಯ ಸಾನ್ನಿಧ್ಯ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕಿದ್ದೇನೆ. ಅದರ ಲಿಂಕನ್ನು ನಾನಿಲ್ಲಿ ಕೊಡ್ತೇನೆ, ನೀವಲ್ಲಿ ನೋಡ್ಕೊಂಡು ಬರ್ಬೋದು. ಹನುಮಗಿರಿಯಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿ ಮುಂದೆ ಸಾಗುತ್ತಿದ್ದಂತೆ ನಮಗೆ ಕೋದಂಡರಾಮಸ್ವಾಮಿ ದೇವರ ದೇವಾಲಯ ಕಾಣಸಿಗ್ತದೆ. ಇಲ್ಲಿ ನಾವು ಕೋದಂಡರಾಮಸ್ವಾಮಿ ದೇವರ ಅತಿ ಎತ್ತರದ ಮೂರ್ತಿಯನ್ನು ಕಾಣಬಹುದು. ದೇವಾಲಯಕ್ಕೆ ಸಂಜೆ ಹೋದ ಕಾರಣ ಸಂಜೆಯ ಪೂಜೆಗೆ ರೆಡಿ ಮಾಡ್ತಾ ಇದ್ರು. ಸಂಜೆ ಸುಮಾರು ಏಳುವರೆ ಗಂಟೆಗೆ ಇಲ್ಲಿ ಮಹಾಮಂಗಳಾರತಿ ಪಂಚಮುಖಿ ಆಂಜನೇಯ ಸ್ವಾಮಿಗೆ ನೆರವೇರ್ತದೆ. ನೋಡಿದ್ರಲ್ಲ ಇವತ್ತಿನ ಈ ಹನುಮಗಿರಿಯ ವಿಡಿಯೋ. ನಿಮಗೆ ಏನಾದರೂ ಇಷ್ಟ ಆದರೆ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you for watching.